ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಇದು ನನ್ನ ತವ್ರ ಮನೆ ಸ್ನೇಹಿತರೆ. ನನ್ನ ಮಕ್ಕಳಿಗೆ ರಜೆ ಇದೆ ಅಂತ ಹೇಳಿ ಬಂದಿದ್ದು ನಾನು ಇವಾಗ. ನನ್ನ ಮಗ ಬಂದ ತಕ್ಷಣ ಆಟ ಆಡೋಕೆ ನಿಂತ್ಬಿಡ್ತಾನೆ. ಇವ್ರು ನಮ್ಮ ಅಪ್ಪಾಜಿ ಸ್ನೇಹಿತರೆ, ರಾಮನಾಯ್ಕ ಅಂಥೇಳಿ. ಇವರು ನಮ್ಮಮ್ಮ ಗೌರಮ್ಮ ಅಂಥೇಳಿ. ನೋಡಿ, ನಮ್ಮಮ್ಮ ಅಂಗನವಾಡಿ ಟೀಚರು. ಅವ್ರ ಸ್ಟೂಡೆಂಟ್ನ ರಜೆ ಇತ್ತು ಅವತ್ತಿನ ದಿನ, ಮನೇಲೇ ಕರ್ಸ್ಕೊಂಡಿದ್ದಾರೆ ಡ್ರಾಯಿಂಗು ಅದನ್ನು ಪ್ರಾಕ್ಟೀಸ್ ಮಾಡ್ಸೋಕ್ಕಂಥೇಳಿ. ಅವ್ರ ಜೊತೆ ನನ್ನ ಮಕ್ಕಳು, ನನ್ನ ಅಣ್ಣನ ಮಕ್ಕಳು ಎಲ್ಲರೂ ಕೂತಿದ್ದಾರೆ ಡ್ರಾಯಿಂಗ್ ಮಾಡ್ಕೊಳ್ತಾ. ನಾವು ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದಿಂದ ಹೊಲಕ್ಕೆ ಹೋಗಿದ್ವಿ ಸ್ನೇಹಿತರೆ. ಹೊಲದಲ್ಲಿ ಸೌತೆಕಾಯಿನ ಹಾಕಿದ್ದಾರೆ. ಈ ಸೌತೆಕಾಯಿನ ಮೆಡಿಸಿನ್ಗೋಸ್ಕರ ಯೂಸ್ ಮಾಡ್ತಾರಂತೆ ಸ್ನೇಹಿತರೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಿದ್ರು ಸ್ನೇಹಿತರೆ. ಇದ್ರೊಳಗಡೆ ಆ ಕಡೆಯಿಂದ ಈ ಕಡೆ ಓಡಾಡೋದು, ಈ ಕಡೆಯಿಂದ ಆ ಕಡೆ ಓಡಾಡೋದು. ನೋಡಿ, ಗಾಳಿಪಟನೇ ತಂದಿದ್ದಾನೆ ಒಬ್ಬನು, ಇಲ್ಲಿ ಬಂದು ಆರ್ಸೋಣ ಅಂಥೇಳಿ. ಸೌತೆಕಾಯಿ ಅರಿಯೋಕ್ಕಂತಾನೆ ಸ್ವಲ್ಪ ಜನನ ಇಟ್ಕೊಂಡಿದ್ದಾರೆ. ಅವ್ರ ಜೊತೆ ನಾವು ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು, ನಮ್ಮಮ್ಮ ಮತ್ತು ಮಕ್ಕಳು ಎಲ್ಲರೂ ಸೇರಿ ಸ್ವಲ್ಪ ಅರಿದ್ವಿ. ಆಮೇಲೆ ಅವು ಸೌತೆಕಾಯಿ ಮೇಲೆ ಮುಳ್ಳುಗಳು ಇರುತ್ತಲ್ಲ ಸ್ನೇಹಿತರೆ, ಅದಕ್ಕೆ ಮುಟ್ಟೋಕ್ಕಾಗ್ತಿರ್ಲಿಲ್ಲ ಪಾಪ ಮಕ್ಕಳಿಗೆ. ಒಂದೆರಡು ಅರಿದ್ರು ಅಷ್ಟೇ. ಆಮೇಲೆ ನಾವು ಅದನ್ನು ಹರಿಯೋಕ್ಕೆ ಹೋಗಲಿಲ್ಲ, ನಾವು ಒಂದೆರಡು ಲೈನ್ ಹರ್ದು ಬಂದುಬಿಟ್ವಿ. ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡಿದರು, ಆ ಕಡೆಯಿಂದ ಈ ಕಡೆ ಓಡಾಡಿಕೊಂಡು ಆಯಾ ಖುಷಿಯಾಗಿ ಆಟಾಡಿಕೊಂಡು ಬಂದ್ವಿ ನಾವು. ನೋಡಿ, ಸೌತೆಕಾಯಿ ಮೇಲೆ ಮುಳ್ಳು ಹೆಂಗಿರುತ್ತಂತ, ಮುಟ್ಟೋಕ್ಕೆ ಆಗ್ತಿರಲ್ಲ ಸ್ನೇಹಿತರೆ, ಆ ಥರ ಮುಳ್ಳಿರುತ್ತೆ ಅದ್ರ ಮೇಲೆ. ಅವರೆಲ್ಲ ಸೌತೆಕಾಯಿ ಹರಿಯಕ್ಕೆ ಬಂದವರು ಕೈಗೆ ಬ್ಲೌಸ್ ಹಾಕ್ಕೊಂಡು ಹರಿತಾರೆ ಸ್ನೇಹಿತರೆ. ನಾವು ಹಾಗೆ ಹೋಗಿದ್ವಲ್ಲ, ಹರಿಯೋಕ್ಕೆ ಆಗಲ್ಲ. ಆದರೆ ತುಂಬ ಕಷ್ಟದ ಜೀವನ ಸ್ನೇಹಿತರೆ ರೈತರದ್ದು. ಈ ಥರನ ಮಾಡಿದ್ದಾರೆ ಸೌತೆಕಾಯಿ ಹೊಲನ. ಇವತ್ತು ನಾವು ಬೆಳಗಿನ ತಿಂಡಿಗಂಥೇಳಿ ನಾವು ಸಾಯಂಕಾಲನೇ ಮಂಗಳೂರು ಬನ್ ಮಾಡ್ಕೊಳ್ಳೋಣ ಅಂಥೇಳಿ ಹಿಟ್ಟನ್ನು ಕಲಸಿ ಇಟ್ಕೊಳ್ತಿದ್ದೀನಿ ಸ್ನೇಹಿತರೆ. ನಾನು ಒಂದು ಮಿಕ್ಸಿ ಬೌಲಲ್ಲಿ ಒಂದು 5ರಿಂದ 6 ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಹಾಗೆ ಒಂದು 5ರಿಂದ 6 ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಇವಾಗ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಗೋಧಿ ಹಿಟ್ಟಲ್ಲಿ ಈಗ ರುಬ್ಕೊಂಡಿದ್ವಲ್ಲ ಬಾಳೆಹಣ್ಣು ಮತ್ತು ಸಕ್ಕರೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಜೊತೆಗೆ ಮೊಸರು ಕೂಡ ಹಾಕ್ಕೊಳ್ತಿದ್ದೀನಿ ಇದರಲ್ಲಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಿದ್ದೀನಿ.
ಹಾಗೆ ಸ್ವಲ್ಪ ಸೋಂಪು ಕಾಳನ್ನು ಕೂಡ ಹಾಕ್ಕೊಳ್ತಿದ್ದೀನಿ ನಾನು. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು ಹಿಟ್ಟನ್ನು. ನಾನು ಚಪಾತಿ ಹಿಟ್ಟಿನ ಹದ ಹಾಗೆ ಕಲಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಮೆತ್ತಗೆ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಮಗೆ ಎಷ್ಟೇ ಸಾಕು ಅಂದ್ಕೊಂಡು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ ನಾನು. ಭಾಳ ಹಿಟ್ಟನ್ನು ನಾನು ತಗೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ನಮ್ಮ ಮನೇಲಿ ಭಾಳ ಜನ ಇದ್ದಾರೆ, ಎಲ್ರಿಗೂ ಆಗಬೇಕಲ್ವ ಬೆಳಗಿನ ತಿಂಡಿಗೆ ಅಂಥೇಳಿ. ನೋಡಿ, ನಾನು ಕಲಸಿ ಇದನ್ನು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಳ್ತೀನಿ ಸ್ನೇಹಿತರೆ. 8ರಿಂದ 9 ಗಂಟೆನ ನೆನೆಸೋಕೆ ಇಟ್ಬಿಡ್ತೀನಿ ನಾನು ಇದನ್ನು. ನೋಡಿ, ಬೆಳಗ್ಗೆ ಆಗಿದೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಲಟ್ಟಿಸ್ಕೊಳ್ತಿದ್ದೀನಿ. ಪೂರಿಗಿಂತ ಸ್ವಲ್ಪ ದಪ್ಪ ಇರಬೇಕು ಸ್ನೇಹಿತರೆ, ಅಷ್ಟು ಲಟ್ಟಿಸ್ಕೊಳ್ಬೇಕು. ನೋಡಿ, ಈ ಸೈಜಿಗೆ ಇರಬೇಕು. ಇವಾಗ ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಹಾಕ್ಕೊಳ್ತಿದ್ದೀನಿ ನಾನು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಆ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಬರಬೇಕು. ಉಬ್ಬಿ ಬಂದರೆ ಒಳಗಿನ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಮಂಗಳೂರು ಬನ್ ರೆಡಿಯಾಗಿದೆ. ನಾನು ಚಪಾತಿ ಥರ ಮಾಡಿಕೊಂಡು ದೊಡ್ಡವು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಳು ನಮ್ಮ ಅಣ್ಣನ ಮಗಳು ಇವಳು. ನೋಡಿ ಸ್ನೇಹಿತರೆ, ನಮ್ಮ ಸಿಟಿ ಕಡೆ ಎಲ್ಲ ಈ ಥರ ಎತ್ತಿನ ಬಂಡಿಗಳೆಲ್ಲ ಸಿಗಲ್ಲ ನಮಗೆ ನೋಡೋಕೆ ಕೂಡ. ಹಳ್ಳಿಗಳಲ್ಲೇ ಅಲ್ವಾ ಈ ಥರ ಎತ್ತಿನ ಬಂಡಿಗಳು ನಮಗೆ ಸಿಗೋದು. ನೋಡಿ, ಎತ್ತಿನ ಬಂಡಿ ಕಟ್ತಿದ್ದಾನೆ ನಮ್ಮ ತಮ್ಮ. ನೋಡಿ, ನಾಟಿ ಹಸು. ಒಂದು 15 ದಿನ ಆಗಿದೆ ಸ್ನೇಹಿತರೆ ಈ ಕರುಗೆ. ಚೆನ್ನಾಗಿದೆ ಅಲ್ವಾ? ಇವಾಗೆಲ್ಲ ಈ ಹಳ್ಳಿಗಳಲ್ಲೂ ಅಲ್ಲೊಂದು ಅಲ್ಲೊಂದು ಕಾಣ್ತಿದೆ ಸ್ನೇಹಿತರೆ. ಎತ್ತಿನ ಬಂಡಿಗಳು ತುಂಬ ಕಡಿಮೆನೇ ಆಗಿದೆ. ಇವಾಗೆಲ್ಲ ಎತ್ತುಗಳು ಅವೆಲ್ಲ ಏನು ಕಾಣಿಸಲ್ಲ ಜಾಸ್ತಿ. ಬರೀ ಈ ಟ್ಯಾಕ್ಟ್ರಿ ಈ ಥರದ್ರಿಂದನೇ ಹೊಲದಲ್ಲಿ ಎಲ್ಲ ಕೆಲಸ ಮಾಡ್ಕೊಳ್ತಿದ್ದಾರೆ. ಅಮ್ಮಂಗೆ ಗಿಡಗಳಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಅವ್ರು ಏನೆಲ್ಲ ಗಿಡನ ಹಾಕಿದ್ದಾರೆ ಅಂಥೇಳಿ ನಿಮಗೂ ತಿಳಿಸ್ಕೊಡೋಣ ಅಂಥೇಳಿ. ನೋಡಿ, ವೀಳ್ಯದೆಲೆ ಸ್ನೇಹಿತರೆ, ಇದು ವೀಳ್ಯದೆಲೆ ಬಳ್ಳಿ, ಇದೆಲ್ಲ ಬಿಳಿ ದಾಸವಾಳದ ಗಿಡ ಇದು. ನೋಡಿ, ಇದೊಂದು ಹೂವು, ಇದರ ಹೆಸರು ನನಗೆ ಗೊತ್ತಿಲ್ಲ. ಇದು ಪಾರಿಜಾತ ಅಂತೆ. ಶಾವಂತಿಗೆ ಹೂವು. ಶಾವಂತಿಗೆ ಹೂವಲ್ಲಿ ಒಂದು 3 ಥರ ಕಲರ್ಸ್ ಇದ್ದಾವೆ. ಇದು ಗುಲಾಬಿ ಗಿಡ ನೋಡಿ, ಯೆಲ್ಲೋ ಕಲರ್ ಇದೆ ಶಾವಂತಿಗೆ.
ಮೆಂತ್ಯ ಸೊಪ್ಪನ್ನು ಅಮ್ಮ ಮನೆಯಲ್ಲೇ ಈ ಥರ ಸಣ್ಣ ಪಾಟ್ಗಳಲ್ಲಿ ಹಾಕ್ಕೊಳ್ತಾರೆ ಸ್ನೇಹಿತರೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲನೂ ಹಾಕ್ಕೋತಾರೆ. ನೋಡಿ, ಈ ಕಲರ್ ಎಷ್ಟು ಚೆನ್ನಾಗಿದೆ ಶಾವಂತಿಗೆ ಹೂವು. ನೋಡಿ, ಇಲ್ಲೂ ಕೂಡ ಹಾಕ್ಕೊಂಡಿದ್ದಾರೆ ಮೆಂತ್ಯ ಸೊಪ್ಪು, ಬಿಳೆ ಶಾವಂತಿಗೆ ಹೂವು ಕೂಡ ಇದೆ. ದಾಸವಾಳದ ಗಿಡ ಕೂಡ ಇದೆ. ಇದು ಜವಾರಿ ಬೆಂಡೆಕಾಯಿ ಸ್ನೇಹಿತರೆ. ಇಷ್ಟು ದಪ್ಪ ಇದೆಯಲ್ಲಪ್ಪ ಅಂತ ಹೇಳಿ ತಿಳ್ಕೊಳ್ಬೋದು. ಹೌದು ಸ್ನೇಹಿತರೆ, ಇಷ್ಟು ದಪ್ಪ ಇದ್ರೂ ತುಂಬ ಎಳೆದಾಗಿರುತ್ತೆ ಸ್ನೇಹಿತರೆ. ಈ ಬೆಂಡೆಕಾಯಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ತಿನ್ನೋಕೆ ಕೂಡ. ಬಾಳೆಕಾಯಿ ಗಿಡ ಹಾಗೆ ಬದನೆಕಾಯಿ ಗಿಡ ಕೂಡ ಹಾಕ್ಕೊಂಡಿದ್ದಾರೆ ಮನೆ ಹತ್ರನೇ. ಈ ಬೆಂಡೆಕಾಯಿ ಹಾಕಿದಾಗ್ಲಿಂದ ಅಮ್ಮ ಅವರು ಬೆಂಡೆಕಾಯಿನೇ ತೊಗೊಂಡಿಲ್ಲಂತೆ ಹೊರಗಡೆ. ತುಳಸಿ ಗಿಡ, ಕರಿಬೇವಿನ ಸೊಪ್ಪು ಗಿಡ, ಹಾಗೆ ನೋಡಿ ಬಿಳೆ ದಾಸವಾಳದ ಗಿಡ, ಮತ್ತು ಬಸಳೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದಾರೆ. ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಬೆಂಡೆಕಾಯಿ, ಜವಾರಿ ಬೆಂಡೆಕಾಯಲ್ಲಿ ಇದು ಒಂಥರದ್ದು. ಮೊದಲು ತೋರಿಸಿದ್ನಲ್ಲ ಅದು ಏನೇ ಬೇರೆ, ಈ ಬೆಂಡೆಕಾಯಿನೇ ಬೇರೆ. ಇದು ಕುಂಡೆ ಪಲ್ಯ ಅಲ್ಲ ಸ್ನೇಹಿತರೆ, ಈ ಥರದ ಹೂವು ಬಿಡುತ್ತೆ ಇದ್ರ ಮೇಲೆ. ಅದು ನೋಡಿದ್ರೆ ನಾವು ಕುಂಡೆ ಪಲ್ಯನೇ ಅನ್ಕೋಬೋದು, ಅಲ್ಲ ಅದು ಹೂವಿನ ಗಿಡನೇ ಅದು ಕೂಡ. ನೋಡಿ ಬದನೆಕಾಯಿ ಕೂಡ ಅಮ್ಮನ ಮನೆ ಹತ್ರನೇ ಸಿಗುತ್ತೆ, ಹೊರಗಡೆ ತಗೊಳ್ಳೋ ಅವಶ್ಯಕತೆಯೇ ಇಲ್ಲ ಅವರು. ನೋಡಿ ಈ ಥರದೊಂದು ಪರ್ಪಲ್ ಕಲರ್ ಒಂದು ಹೂವು, ಪಪಾಯ ನೋಡಿ ಸಣ್ಣವಿದ್ದಾವೆ ಇನ್ನು. ಇದೊಂದು ದಾಸವಾಳ, ಒಂದು 3-4 ಥರದ ದಾಸವಾಳದ ಗಿಡಗಳಿದ್ದಾವೆ, ಹೂವಿನ ಗಿಡಗಳು. ಇದು ಡ್ರ್ಯಾಗನ್ ಫ್ರೂಟಿಂದು ಗಿಡ ಸ್ನೇಹಿತರೆ. ಇದು ಮೆಹಂದಿ ಗಿಡ. ನೋಡಿ ಪಪ್ಪಾಯ ಎಷ್ಟಕ್ಕೊಂದು ಬಿಟ್ಟಿದ್ದಾವೆ ಅಂಥೇಳಿ. ತುಂಬಾ ಪಪ್ಪಾಯ ಬಿಟ್ಟಿದ್ದಾವೆ ಸ್ನೇಹಿತರೆ, ಒಂದು ಹಣ್ಣಾಗಿಲ್ಲ, ಎಲ್ಲ ಕಾಯಿನೇ ಇದೆ ಇನ್ನು. ನೋಡಿ ದಾಳಿಂಬ್ರೆ ಗಿಡ ಕೂಡ ಹಾಕ್ಕೊಂಡಿದ್ದಾರೆ. ಬೂದುಗುಂಬಳಕಾಯಿ ಸ್ನೇಹಿತರೆ ಇದು. ಈ ಕುಂಬಳಕಾಯಿನ ಜ್ಯೂಸ್ ಮಾಡಿಕೊಂಡು ಕುಡಿತಾರೆ ಸ್ನೇಹಿತರೆ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದದು. ಹಾಗೆ ಇದು ದೊಡ್ಡ ಪತ್ರೆ, ಡ್ರ್ಯಾಗನ್ ಫ್ರೂಟ್ ಗಿಡ.
ಬದನೆಕಾಯಿ ಗಿಡಗಳು. ಹಾಗೆ ದೊಡ್ಡ ಪತ್ರೆನ ನಾವು ಮಕ್ಕಳಿಗೆ ನೆಗಡಿಗೆ, ಕೆಮ್ಮಿಗೆ, ಹಾಗೆ ದೊಡ್ಡವರು ಕೂಡ ತಗೋತಾರೆ ಸ್ನೇಹಿತರೆ. ಹಾಗೆ ಒಂದು ಅಲೋವೆರಾ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಮನೆಯಿಂದ ಹೊರಗಡೆ ಬಂದಾಗ ಈ ಥರ ಸೀನರಿ ಕಾಣಿಸುತ್ತೆ. ಚೆನ್ನಾಗಿದೆ ಅಲ್ವಾ ಈ ಹೂವಿನ ಕಲರು.